79ನೇ ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮ ಉದಯಪುರ ಗ್ರಾಮದ ಕರ್ನಾಟಕ ಪಬ್ಲಿಕ್ ಶಾಲೆನಲ್ಲಿ ನಡೆಯಿತು. ಕಾರ್ಯಕ್ರಮದ ಅಧ್ಯಕ್ಷತೆ ಎಂಎಸ್ ಸುರೇಶ್ ಸರ್ ಬಳದರೆ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಅನಂತಮೂರ್ತಿ, ಪ್ರಾಂಶುಪಾಲರು ಶೇಖರಯ್ಯ, ಎಸ್ಡಿಎಂಸಿ ಸದಸ್ಯರು ಗಂಗಾಧರ್, ರಾಮಚಂದ್ರಣ್ಣ, ಪ್ರವೀಣ್ ಲಕ್ಕಪ್ಪ ಗೌಡ್ರು ಹಾಗೂ ಗ್ರಾಮಸ್ಥರು ಸಾದಿಕ್, ಜಗದೀಶ್, ಹಳೆ ವಿದ್ಯಾರ್ಥಿಗಳು ಮಾನಸ ಸ್ನೇಹ ಅಮೂಲ್ಯ ವರಲಕ್ಷ್ಮಿ ಮತ್ತು ಕರ್ನಾಟಕ ಪಬ್ಲಿಕ್ ಶಾಲೆಯ ಸಹ ಶಿಕ್ಷಕರು ಚಂದ್ರಶೇಖರ್, ನಾಗರಾಜ್ ಮೂರ್ತಿ, ಶ್ರೀಧರ್ ಮೂರ್ತಿ, ಜೀವನ್ ಪ್ರಕಾಶ್, ಮಂಜುಶೆಟ್ಟಿ, ಸೌಮ್ಯ ಪುಷ್ಪ, ಸುನಿತಾ, ಸತ್ಯಭಾಮ ಇನ್ನಿತರರು ಉಪಸ್ಥಿತರು.
ಪ್ರಾಂಶುಪಾಲರಾಗಿರ್ತಕ್ಕಂಥ ಶ್ರೀಯುತ ಶೇಖರಯ್ಯ ಸರ್ ಅವರಿಗೆ ನಮ್ಮ ಶಾಲೆಯ ವತಿಯಿಂದ ಒಂದು ಸಣ್ಣ ಕಿರುಕಾಣಿಕೆಯನ್ನು ನೀಡ್ತಾ ಇದ್ದೀವಿ. ಅವರು ಇವಳ ಆಸ್ಥಾನಕ್ಕೆ ಥ್ಯಾಕರೆ ಸಾಹೇಬ ಬಂದಾಗ ನಡೆಯುವಂತಹ ಕಪ್ಪದ ಸನ್ನಿವೇಶ.
ಚೆನ್ನಮ್ಮ ನಮಗೆ ಕಪ್ಪವನ್ನು ಕೊಡಬೇಕು.
ಏನು ಕಪ್ಪ? ಯಾರನ್ನು ಕೇಳುತ್ತಿದ್ದೀರಿ ಕಪ್ಪ ಕೊಡಲು? ಏತಕ್ಕೆ ಕೇಳುತ್ತಿದ್ದೀರಿ? ಮೋಡ ಮಳೆ ಸುರಿಸುತ್ತದೆ, ಭೂಮಿ ಬೆಳೆ ಬೆಳೆಯುತ್ತದೆ, ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ನಮ್ಮವರೊಂದಿಗೆ ಉತ್ತೀರಾ, ಬಿತ್ತೀರಾ, ಬೆಳೆದಿರಾ, ನೀರು ಹಾಯಿಸಿ ಕಳೆ ಕಿತ್ತೀರಾ, ದಣಿದವರಿಗೆ ಅಂಬಲಿ ಕಾಯಿಸಿ ಕೊಟ್ಟಿರಾ. ನೀವೇನು ಅಣ್ಣ ತಮ್ಮಂದಿರೇ, ನೆಂಟರೇ, ಇಷ್ಟರೇ, ದಾಯಾದಿಗಳೇ, ನಿಮಗೇಕೆ ಕೊಡಬೇಕು ಕಪ್ಪ? ಕಿತ್ತೂರು ರಾಣಿ ಎದುರು ಕಪ್ಪ ಕೇಳುವರ ನಾಲಿಗೆ ಸೀಳಿ ಹೋದಿತು. ನಿಮ್ಮ ಕಂಪನಿಯವರಿಗೆ ನಮ್ಮ ನಾಡಿನಲ್ಲಿ ನಿಲ್ಲಲು ಜಾಗದ ಭಿಕ್ಷೆ ಕೊಟ್ಟಿರುವವರು ನಾವು. ಕಟ್ಟಳೆ ಮಾಡುವ ಅಧಿಕಾರ ನಮ್ಮದು, ನಿಮ್ಮದಲ್ಲ.
ಭಕ್ತ. ಏ ಬಿಳಿಯ ಪೋರ್ಚುಗೀಸರೇ, ನೀವೆಂದಿಗೂ ನಮ್ಮ ನಾಡಿನ ಸಂಪತ್ತನ್ನು ಮತ್ತು ನಮ್ಮನ್ನು ಆಳಲಾರಿರಿ. ಆಳಲು ನಾನು ಬಿಡುವುದಿಲ್ಲ. ನಿಮ್ಮ ರುಂಡ ಮುಂಡಗಳನ್ನು ಚೆಂಡಾಡಿ ನನ್ನ ಮಾಲೆಯನ್ನಾಗಿ ಧರಿಸುತ್ತೇನೆ. ನಿಮ್ಮ ನೆತ್ತರಿನಿಂದ ಆ ರಣದೇವತೆಗೆ ಅಭಿಷೇಕ ಮಾಡುವೆ.
ಚೇತನ ಸರ್ವ ಹೃದಯ ಸಂಸ್ಕಾರಿ ಜಯ ಭಾರತಿ. ಕರುನಾಡ ಸರಸ್ವತಿ ಗುಡಿ ಗೋಪುರ ಸುರ ಶಿಲ್ಪ ಕಲಾಕೃತಿ ಕೃಷ್ಣೆ ತುಂಗೆ ಕಾವೇರಿ ಪವಿತ್ರಿತ ಕ್ಷೇತ್ರ ಮನೋಹಾರಿ. ವಿಶ್ವ ವಿನೂತನ ವಿದ್ಯಾ ಚೇತನ ಸರ್ವ ಹೃದಯ ಸಂಸ್ಕಾರಿ ಜಯ ಭಾರತಿ. ಗಂಗ ಕದಂಬ ರಾಷ್ಟ್ರಕೂಟ ಬಲ ಚಾಲುಕ್ಯ ಹೊಯ್ಸಳ ಬಲ್ಲಾಳ. ಗಂಗ ಕದಂಬ ರಾಷ್ಟ್ರಕೂಟ ಬಲ ಚಾಲುಕ್ಯ ಹೊಯ್ಸಳ ಬಲ್ಲಾಳ.
ವೇದ ಪುರಾಣವೇ ಸಾಕ್ಷಿಗಳು, ಹಿಂದಿನ ಅವನತಿಗೆ ಸಾಕ್ಷಿ ಹಿಮಾದ್ರಿಯ ಶಿಖರಗಳು. ಅಂಜುವ ಎದೆಯಲ್ಲಿ ಧೈರ್ಯದ ಪಂಜನು ಕುದಿಸುವ ಮಂಜಿನ ಮಹಲುಗಳು. ಹಿಮಗಿರಿಯ ಶೃಂಗ, ದೇವನದಿ ಗಂಗಾ, ಮನದಲ್ಲಿ ಮೂಡಿಪ ಭಾವ ವಿನೂತನ ಅನುಪಮ ಉತ್ತುಂಗ, ಅನುಪಮ ಉತ್ತುಂಗ. ಆಸುರ ಲೋಕವ ಮೀರಿಸುವ ನಾಡಿಗೆ ಧುಮುಕಿದ ಭಾಗೀರಥಿ. ನಾವು ಭಾರತೀಯರು, ನಾವು ಭಾರತೀಯರು, ನಾವು ಭಾರತೀಯರು. ಆಕಾಶಕ್ಕೆದ್ದು ನಿಂತ ಪರ್ವತ ಹಿಮ ಮೌನದಲ್ಲಿ, ಕರಾವಳಿಗೆ ಮುತ್ತ ನೀಡುವ ಪೆತ್ತೆರೆಗಳ ಗಾನದಲ್ಲಿ, ಬಯಲ ತುಂಬ ಹಸಿರ ದೀಪ ಹಚ್ಚಿ ಹರಿವ ನದಿಗಳಲ್ಲಿ, ನೀಲಿಯಲ್ಲಿ ಹೊಗೆ ಚೆಲ್ಲಿ ಯಂತ್ರಘೋಷ ಬೇಡುವಲ್ಲಿ ಕಣ್ಣು ಬೇರೆ.